ಬಳ್ಳಾರಿ ಕೈಗಾರಿಕಾ ಪ್ರದೇಶದಲ್ಲಿ ಯೂರಿಯಾ ಗೋದಾಮುಗಳ ಮೇಲೆ ದಾಳಿ. 4000 ಚೀಲ ಯೂರಿಯಾ ವಶಕ್ಕೆ. ಕೃಷಿ ಅಧಿಕಾರಿಗಳು ಮತ್ತು ಪೊಲೀಸರ ಜಂಟಿ ಕಾರ್ಯಾಚರಣೆ. ಬಳ್ಳಾರಿ ನಗರದ ಕೈಗಾರಿಕಾ ಪ್ರದೇಶದಲ್ಲಿರುವ ಯೂರಿಯಾ ಗೋದಾಮುಗಳ ಮೇಲೆ ಶುಕ್ರವಾರ ರಾತ್ರಿ ಕೃಷಿ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸರ ತಂಡ ದಾಳಿ ನಡೆಸಿದ್ದು, ಭಾರೀ ಪ್ರಮಾಣದ ಯೂರಿಯಾವನ್ನು ವಶಕ್ಕೆ ಪಡೆದಿದ್ದಾರೆ. ಈ ದಾಳಿಯ ವೇಳೆ ಸುಮಾರು 4000 ಚೀಲ ಯೂರಿಯಾ ಗೋದಾಮಿನಲ್ಲಿ ಅಕ್ರಮವಾಗಿ ಸಂಗ್ರಹಿಸಿ ಇಡಲಾಗಿದ್ದ ಮಾಹಿತಿ ಮೇರೆಗೆ ದಾಳಿ ನಡೆಸಲಾಗಿದೆ ಎನ್ನಲಾಗಿದೆ. ಅಕ್ರಮ ಸಂಗ್ರಹಣೆ. ಸರ್ಕಾರಿ ನಿಯಮಗಳನ್ನು ಉಲ್ಲಂಘಿಸಿ ರೈತರಿಗೆ ತಲುಪಬೇಕಾದ ಯೂರಿಯಾ ಗೊಬ್ಬರವನ್ನು ಅಕ್ರಮವಾಗಿ ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ಉದ್ದೇಶ ಇತ್ತು ಎಂಬ ಶಂಕೆ ವ್ಯಕ್ತವಾಗಿದೆ. ತನಿಖೆ ಮುಂದುವರಿದಿದೆ. ದಾಳಿ ಸಂದರ್ಭದಲ್ಲಿ ವಶಪಡಿಸಿಕೊಂಡ ಯೂರಿಯಾ ಚೀಲಗಳನ್ನು ಕೃಷಿ ಇಲಾಖೆ ವಶಕ್ಕೆ ತೆಗೆದುಕೊಂಡಿದ್ದು, ಗೋದಾಮಿನ ಮಾಲೀಕರು ಹಾಗೂ ಸಂಬಂಧಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಈ ಪ್ರಕರಣದ ಕುರಿತು ಹೆಚ್ಚಿನ ತನಿಖೆ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಕ್ರಮ ಗೋದಾಮುಗಳ ಮೇಲೂ ದಾಳಿ ನಡೆಯುವ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಮತ್ತೆ ಇದು ಇಲ್ಲಿ ಇವರು ಎಡ್ವಿನ್ ಅಲ್ಲ? ನಿಮ್ಮ ಹೆಸರು, ಪೂರ್ತಿ ಹೆಸರು ರತ್ನಾಕರ್ ಎಡ್ವಿನ್.
ರತ್ನರಾಜ್.
ಅಲ್ಲ, ಹಿಂಗ್ ನಿಂದಿರ್ತೀವಿ.
ಇಲ್ಲ, ಇವರು ಅವಾಗ ಮೊದಲಿದ್ದಿದ್ದಾರೆ ನೋಡಿ ಸರ್.
ಹಾಂ, ಸರಿ ಸರಿ ಸರ್, ಹೇಳಿ ಸರ್.
ಯಾಕೆ ಕಳ್ಳ?
ಹಾಂ, ಸರಿ. ಹಾಂ, ಸರಿ. ರೋನ್
ಈಗ ಇದ್ರಲ್ಲಿ ಇಷ್ಟೇ ಅಲ್ಲಿ ಈ ಸಂಸ್ಥೆ ಇದು ಈ
ಹಾಂ, ಇದರಲ್ಲ ನಿಮ್ದು?
ಕೆಳಗೆ ಮೇಲೆ ಈ ಸೆಟ್ ಕೆಳಗೆ ಮೇಲೆ. ಕರೆಕ್ಟಾಗಿ ಈಗ ಪೀಸ್ ಈ ಕಂಬಿ ಈ ಕಂಬಿ.
ತೆಗಿಯಕ್ಕಾಗಲ್ಲ.
काले बैठे तू कहीं गाने का पूछना मत।
ಉಳಿದ ಮ್ಯಾಟರ್ ಕ್ಲಿಯರ್ ಮಾಡು.
अभी FIR नहीं हुआ, खांसी देते हम महाराज कर रहे हैं अभी।
ಎಲ್ಲ ಹಿಂಗೆ ಮಾಡ್ತಾರೆ ಸರ್ ಯಾಕಂದ್ರೆ
माझा
एक मिनट एक मिनट।
ಸರ್, ಸೈಡ್ ಆಗ್ಬಿಡ್ರಿ ಸರ್.
ಇವರು.
ಆಯ್ತಾ.